ಭಯಂಕರ ಬಿಸಿ ಇದೆ ಗುರು ಈ ಪಂಜಾಬು. ನಮ್ಮ ಪಯಣ ವಿತ್ ಸ್ವಾತಿ ಅಂತ ಇದ್ದಾರಲ್ಲ, ಅನ್ಕಾನ್ಷಿಯಸ್ ಆಗಿ ಹೋಗಿ ಡಿವೈಡರ್ಗೆಲ್ಲ ಹೊಡೆದು ಕೈ ಕಾಲು ಎಲ್ಲ ಫ್ರಾಕ್ಚರ್ ಆಗಿ, ಇವಾಗ ನೀನು ಇಲ್ವಲ್ಲ ಅವನೇ ನನ್ನ ಡಾರ್ಲಿಂಗು ಬೆಂಗಳೂರು ಸಿಕ್ಕಾಪಟ್ಟೆ ದೊಡ್ಡದು ನೋಡಿ.
ಹೌದಾ ನಡಿ.
ಒಳಗೆ ಲಾರಿ ನಿಲ್ಸ್ಬಿಟ್ಟವ್ರೆ. ಸೋಮ್ ಕಾಳು ನೋಡಿ ಡಾರ್ಲಿಂಗ್ಸ್, ಏನ್ರಲ್ಲಿ ಕೊಟ್ಟವ್ರೆ, ಎತ್ತಿನ ಗಾಡೀಲಿ ಕೊಟ್ಟವ್ರೆ. ಸೊ ಆ ಕಡೆ ಪಾಕಿಸ್ತಾನ ಅವ್ರದ್ದು. ಅಪ್ಪ ಓ ಇವನು ಓ ಏಯ್ ಮಚ, ಇವನು ಆಟೋ ನಿಲ್ಸ್ಬಿಟ್ಟು ಹೋಗ್ಬಿಟ್ಟು ಸೆಂಟರ್ ರೋಡಲ್ಲಿ. ಗುಡ್ ಮಾರ್ನಿಂಗ್ ಡಾರ್ಲಿಂಗ್ಸ್, ಟೈಮ್ ಆಗಿದೆ ಈಗ ಮಾರ್ನಿಂಗ್ ಅಲ್ಲ ಆ್ಯಕ್ಚುಲಿ, ಇನ್ನು ಐದು ನಿಮಿಷ ಇದೆ ಹನ್ನೆರಡು ಗಂಟೆಗೆ. ಸೊ ನಿನ್ನೆ ನಾವು ಏನು ಅಮೃತ್ಸರ್ಗೆ ಹಾಕ್ಕೊಂಡಿದ್ವಿ ಮ್ಯಾಪು, ಪತಾನ್ಕೋಟ್ ದಾಟಿ ಅಲ್ಲೊಂದು ಕಡೆ ಸ್ಟೇ ಮಾಡ್ಕೊಂಡಿದ್ವಿ ಹೈವೇಲೇ. ಸೊ ಅಮೃತ್ಸರ್ಗೆ ಇನ್ನೊಂದು ಟೂ ಅವರ್ಸ್ ಏನೋ ಇತ್ತು, one hour forty eight minutes ಏನೋ ಇತ್ತು. ಭಾಳ ತೀರಾ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಒಂಬತ್ತುವರೆ ಆಗೋಗಿತ್ತು ನಾವು ಆಲ್ರೆಡಿ ಬಂದಾಗ ಅಷ್ಟೇಗೆ. ಸೊ ಗಾಡಿ ಇದೇನಿಲ್ಲ, ಜಸ್ಟ್ ಓಡಿಸ್ತಾನೇ ಇದ್ದೀವಿ, ಅದನ್ನೇನು ವ್ಲಾಗ್ ಮಾಡೋದು ಅಂದ್ಬಿಟ್ಟು ನಾನು ಆ್ಯಕ್ಚುಲಿ ಅದಕ್ಕೆ ಡೀಟೇಲ್ ಆಗಿ ಕವರ್ ಮಾಡೋಕ್ಕೆ ಹೋಗ್ತಾ ಇಲ್ಲ. ಇವತ್ತು ಬೆಳಿಗ್ಗೆ ಎದ್ಬಿಟ್ಟು ಚೆಕ್ಔಟ್ ಮಾಡಿ ಹೋಟೆಲ್ಲು, ಈಗ ಅದೇ ಪತಾನ್ಕೋಟ್ಗಿನ ಒಂಚೂರು ಮುಂದೆ ಬಂದಿದ್ವಿ. ಇಲ್ಲಿಂದ ಡೈರೆಕ್ಟು ವಾಘಾ ಬಾರ್ಡ್ರಿಗೆ ಹಾಕೊಂಡಿದ್ದೀವಿ ಈಗ. ಸೊ ವಾಘಾ ಬಾರ್ಡ್ರು ಇವತ್ತು ಸ್ಯಾಟರ್ಡೆ, ನಾಳೆ ಸಂಡೇ ಇರಲ್ವಂತೆ ವಾಘಾ ಬಾರ್ಡ್ರು. ಸೊ ಸ್ಯಾಟರ್ಡೆ ಏನು ಸೀನ್ ಅದು ಅಂದರೆ ಸಿಕ್ಕಾಪಟ್ಟೆ ಜನ ಇರ್ತಾರೆ, ಬೇಗ ಹೋಗ್ಬಿಡಿ. ಸೊ ಅಲ್ಲಿ ನಾಲ್ಕು ಕಾಲ್ಗೇನೋ ಶುರು ಆಗುತ್ತಂತೆ. ಆ ಇದೆ ಅದೇ ಸಲ್ಯೂಟ್ ಹೊಡಿತಾರಲ್ಲ ಅದೆಲ್ಲ ಇವೆಂಟು ಡೆಲ್ಲಿ ನಡೆಯುತ್ತೆ ಅದು. ನಾವು ಒಂದು ಎರಡು ಗಂಟೆಗೆ ಹೋಗಿ ಅಲ್ಲಿ ಟಿಕೆಟ್ಸ್ ತೊಗೊಂಡು, ಫ್ರೀನೇ ಆ್ಯಕ್ಚುಲಿ ಎಂಟ್ರಿ, ಆರ್ಮಿ ಅವ್ರದ್ದಲ್ವಾ.
But it's first come first serve basis.
so ಹಾಂ first come first serve ಬೇಸಿಸಲ್ಲಿ. So tickets house full ಆಗೋಯ್ತು ಅಂದರೆ, ಸೀಟ್ಸ್ ಎಲ್ಲ ಫುಲ್ ಆಗೋಯ್ತು ಅಂದರೆ ಕೊಡಲ್ಲ ಅಷ್ಟೇ, ಅವತ್ತಿಗೆ ಅದು ಕ್ಲೋಸು.
ಅಲ್ಲ, ನೀನ್ ಹೋಗ್ತೀಯಲ್ವಾ, ನೀನ್ ಫಸ್ಟ್ ಹೋದ್ರೆ ನಿನ್ ಹತ್ರ ಕರೆಕ್ಟ್ ಸೀಟಿಂಗ್ ಅಲ್ಲಿ ಕುತ್ಕೊಳ್ಬೋದು.
ಹಾಂ ಓ ಹಂಗೆ.
ಹಂಗೆ ನೀನ್ ಅಕಸ್ಮಾತ್ ಲೇಟ್ ಆಗೋದ್ರೆ ನಿಂಗೆ ಎಲ್ಲೋ ಒಂದ್ ಕಡೆ ಸಿಗುತ್ತೆ, ಏನು ಸರಿಯಾಗಿ ಕಾಣಿಸೋದಿಲ್ಲ, ನೀನ್ ನಿಂತ್ಕೊಳ್ಳೋಕು ಆಗಲ್ಲ, ಕುತ್ಕೊಂಡ್ ನೋಡ್ಬೇಕು ಅದನ್ನ.
ಹಾಂ
ಆ ತರ ಒಂಥರ ಸ್ಟೇಡಿಯಂ ತರ ಹಿಂಗ್ ಹೆಂಗೋ ಕಟ್ಟಿದ್ದಾರೆ, ಕುತ್ಕೊಂಡ್ ಥಿಯೇಟರ್ ಆಂಫಿ ಥಿಯೇಟರ್ ತರ.
ಓಕೆ ಓಕೆ ಓಕೆ. ಹಾಂ ಅದೇ ಆ್ಯಂಫಿ ಥಿಯೇಟ್ರ್ ಥರ ಆ ಕಡೆ ಈ ಕಡೆ ಆ ರೇಸ್ ಟ್ರ್ಯಾಕ್ಸಲ್ಲಿ ಮಾಡಿರ್ತಾರಲ್ಲ ಹಂಗೆ.
ಹಾ, ಹ್ಮ್ ಸಿಕ್ಕಾಪಟ್ಟೆ ಜನ ಇರ್ತಾರೆ.
ಸೊ ಅದೇ ಬೇಗ ಹೋದರೆ ನಮಗೆ ಸೀಟ್ ಸಿಗುತ್ತೆ ಅಂದ್ಬಿಟ್ಟು ಅದೇ ಇವಾಗ ಒಂದು ಎರಡು ಗಂಟೆಗೆ ಅಲ್ಲಿ ರೀಚ್ ಆಗೋ ಥರ ಪ್ಲ್ಯಾನ್ ಮಾಡ್ಕೋತಾ ಇದ್ದೀವಿ. ಭಯಂಕರ ಬಿಸಿ ಇದೆ ಗುರು ಈ ಪಂಜಾಬು. ಆಚೆ ಕಡೆ ಮೂವತ್ತು ಡಿಗ್ರಿ ಇದೆ ಹನ್ನೆರಡು ಗಂಟೆ ಮಧ್ಯಾಹ್ನ. ಸೆಕೆ ಸಿಕ್ಕಾಪಟ್ಟೆ ಸೆಕೆ. ಸೊ ನಾವೇನಲ್ಲಿ ಮೈನಸಲ್ಲಿದ್ವಿ, ಸಡನ್ನಾಗಿ ಇಲ್ಲಿ ಮೂವತ್ತು ಡಿಗ್ರಿ, ಮೈನಸ್ ಹದಿನೈದರಿಂದ ಪ್ಲಸ್ ತರ್ಟಿಗೆ ಬಂದಿದ್ದೀವಿ.
ನೋಡಿ ಏನೇನ್ ಮಾಡ್ತೀಯ.
ಸೊ ಇದು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಪಯಣ ವಿತ್ ಸ್ವಾತಿ ಅಂತ ಇದ್ದಾರಲ್ಲ ಕನ್ನಡದಲ್ಲಿ, ಸೊ ಅವರು ಆ್ಯಕ್ಚುಲಿ ನಾವು ಇವಾಗ ನಾವು ಟ್ರಾವೆಲ್ ಮಾಡೋ ಟೈಮಲ್ಲಿ ಪಾಪ ಅವ್ರಿಗೆ ಆಕ್ಸಿಡೆಂಟ್ ಆಗಿದ್ದು ಗೊತ್ತಾಯ್ತು ನನಗೆ. ಅವರು ಹಿಂಗೇನೆ ಸ್ಪಿಟಿ ಏನೋ ಮಾಡಿದ್ದಾರೆ ಅನ್ಸುತ್ತೆ ಅವರು ಅವರು ಮೈನಸಲ್ಲಿದ್ದರು. ಸಡನ್ನಾಗಿ ಚಂಡೀಗಢಗೆ ಈ ಸೈಡೆಲ್ಲ ಬಂದವ್ರೆ plus thirty thirty plus. So ಅವ್ರು ಬೈಕಲ್ಲ, ನಾವಾದರೆ ಕಾರ್ ಬಿಡಿ, ಕಾರಲ್ಲಿ ಎ ಸಿ ಹಾಕ್ಕೊಂಡು ಹೆಂಗೋ ಮ್ಯಾನೇಜ್ ಮಾಡ್ಬೋದು.
ಬೈಕು ಫುಲ್ ಎಕ್ಸ್ಪೋಸ್ ಆಗಿರ್ತಾರೆ. ಸನ್ ಸ್ಟ್ರೋಕ್ ಆಗ್ಬಿಟ್ಟು ಪಾಪ ಅವರು ಎಲ್ಲೋ ಡಿವೈಡ್ರಿಗೆ ಹೋಗಿ ಕನ್ ಅನ್ಕಾನ್ಷಿಯಸ್ ಆಗಿ ಹೋಗಿ ಡಿವೈಡ್ರಿಗೆಲ್ಲ ಹೊಡೆದು ಕೈ ಕಾಲು ಎಲ್ಲ ಫ್ರ್ಯಾಕ್ಚರ್ ಆಗಿ ಪಾಪ ಅದೇನೋ ಏನೇನೋ ಸೀನ್ ಮಾಡ್ಕೊಂಡಿದ್ರು ಅವರು. ನಾನು ಅದೇ ಈ ಟ್ರಾವೆಲಿಂಗಲ್ಲಿ ಇದ್ದಾಗ ಅವ್ರದ್ದು ಗೊತ್ತಾಯ್ತು actually. So hope she recovers. Actually ಎಲ್ಲ ವೀಡಿಯೋಸ್ ಹಾಕಿದ್ದಾರೆ ಅನ್ಸುತ್ತೆ. I think she is getting better ನಾವು. ಸೊ ಆ ಥರ ನೀವು ಸಡನ್ನಾಗೆ ಮೈನಸ್ ಟೆಂಪ್ರೇಚರಿಂದ ಪ್ಲಸ್ಸಿಗೆ ಬರ್ತೀರಾ ಅಂದರೆ ಒಂಚೂರು ಕೇರ್ಫುಲ್ ಆಗಿರಬೇಕು, ಎಸ್ಪೆಷಲಿ ಬೈಕರ್ಸು. ಒಂದು ಸ್ವಲ್ಪ ಫ್ಲೂಯಿಡ್ಸ್ ತುಂಬ ಮೇಂಟೈನ್ ಮಾಡಬೇಕಾಗುತ್ತೆ. ಓ ಆರ್ ಎಸ್ ಎಲ್ಲ ತೊಗೊಂಡು ನೀವು ಅದೇ ಎಲೆಕ್ಟ್ರೋಲೈಟ್ಸ್ ಬ್ಯಾಲೆನ್ಸ್ ಮಾಡಬೇಕು, ಇಲ್ಲಾಂದರೆ ನೋಡಿ ಈ ಥರ ಆಗ್ಬಿಡುತ್ತೆ, ಅನ್ಕಾನ್ಷಿಯಸ್ ಆಗ್ಬಿಡ್ತೀರ ಸಡನ್ನಾಗಿ, ಸನ್ ಸ್ಟ್ರೋಕೆಲ್ಲ ಹೊಡೆಯುತ್ತೆ. ಸೊ ಆ ಥರ. ಇವಾಗ ಇವ್ರು ಯಾರು ಬ್ರೇಕ್ಫಾಸ್ಟೇ ಮಾಡಿಲ್ಲ ಎದ್ದು ಬೆಳಿಗ್ಗೆ, ನಾನು ಒಬ್ಬನೇ ಮಾಡಿರೋದು ಬ್ರೇಕ್ಫಾಸ್ಟು, ಮೋಹನ್ ಅವರು ಮಾಡಿಲ್ಲ. ಇವಾಗ ಇವ್ರು ಲಂಚ್ಗೆ ಹಾಕೋತಾರೆ, ಡೈರೆಕ್ಟಾಗಿ ಲಂಚ್ ಮಾಡ್ತಾವ್ರೆ ಇವರು. ಲಂಚ್ ಮಾಡಿಕೊಂಡು ವಾಘಾ ಬಾರ್ಡ್ರ್ ಮಾಡಿ ನೋಡೋಕೆ ಹೋಗೋಣ ಇವತ್ತು. ಸೊ ಇವತ್ತು so ಇವಳು ವಾಘಾ ಬಾರ್ಡ್ರ್ ನೋಡೋಲ್ಲ, ಅದೇ ಇವಳು ತಾಜ್ ಮಹಲ್ ಎಲ್ಲ ನೋಡಿದಲ್ಲ, ಅದೇ ಟೈಮಲ್ಲೇ ಇವರು ವಾಘಾ ಬಾರ್ಡ್ರು ಎಲ್ಲ ನೋಡ್ಕೊಂಬಿಟ್ಟವ್ರೆ, golden temple ನೋಡಿದಲ್ಲೇ.
I already seen Wagah border, Golden Temple ನೋಡಿದ್ದೇನೆ, ಎಲ್ಲ ನೋಡಿದ್ದೀನಿ.
ಸೊ ನಾನು ಈ ಕಡೆ ಚಂಡೀಗಢಕ್ಕೆ ಸುಮಾರು ಸರಿ ಬಂದಿದ್ದೀನಿ, ಬಟ್ ಅಮೃತ್ಸರ್ಗೆ ಯಾವತ್ತೂ ಹೋಗಿರ್ಲಿಲ್ಲ. ಸೊ ಅದಕ್ಕೆ ಇನ್ನೇನು ಬಿಡು ಆಯಿತು, ಹೆಂಗಿರೋ ಕಾರಲ್ಲೇ ಬಂದಿದ್ದೀವಲ್ಲ, ಅಮೃತ್ಸರ್ ನೋಡ್ಬಿಡೋಣ ಈ ಸರಿ ಅಂದ್ಬಿಟ್ಟು ಗೋಲ್ಡನ್ ಟೆಂಪಲ್ ವಾಘಾ ಬಾರ್ಡ್ರ್ ಇವತ್ತು ಕವರ್ ಮಾಡೋ ಪ್ಲ್ಯಾನ್ಸ್ ಇದೆ ಅಷ್ಟೇ. ಇವತ್ತಿಗಿನ್ನು ಆಲ್ಮೋಸ್ಟ್ ಡನ್ನೇ ಟ್ರಿಪ್ಪು. ಇವತ್ತು ಬಿಟ್ಟರೆ ಇನ್ನು ನಾಳೆಯಿಂದ back to home ಅಷ್ಟೇ, back to home travel.
Chandigarh back to home.
ಇವಳಂತೂ ಯಾವಾಗ ಯಾವಾಗ ಮನೆಗೆ ಹೋಗಿ ಹೋಗ್ತೀನೋ ಅಂತ ಆಲ್ರೆಡಿ ಕಾಯ್ಕೊಂಡು ಕೂತಾಳೆ.
ನಾನು ಹೇಳ್ತೀನಿ ಲಾಸ್ಟ್ ವಿಡಿಯೋನಲ್ಲಿ ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ, ಹೆಂಗಿತ್ತು ನನಗೆ ಹೆಂಗ್ ಅನ್ಸ್ತು ಅಂತ. ಆಸ್ ಅ ಇವಾಗ ಬೈಕರ್ಸ್ ಹೋಗ್ತಾರೆ ಅವ್ರ ಜೊತೆ ಅವ್ರ ವೈಫೋ ಇಲ್ಲಾಂದ್ರೆ ಕಾರಲ್ಲಿ ಯಾರಾದ್ರೂ ಹೋಗ್ತಾರಲ್ಲ, ಅವ್ರಿಗೆ ಹೆಂಗ್ ಫೀಲ್ ಆಗುತ್ತೆ ಅಂತ ನಾನ್ ಹೇಳ್ತೀನಿ.
ಹೌದಾ? ಹಾಂ
You should also ask Ujwala, Rakshita ಎಲ್ಲಾರು ಕೇಳ್ಬೇಕು.
ಹಾಂ ಕೇಳ್ತೀನಿ ಕೇಳ್ತೀನಿ ಎಲ್ಲರನ್ನೂ ಕೇಳ್ತೀನಿ, ಬಿಫೋರ್ we depart ಕೇಳ್ತೀನಿ.
ಲಾಸ್ಟ್ ಅಲ್ಲಿ ಹೇಳ್ತೀನಿ.
ಯಾಕಂದರೆ ಇವರು ನಮ್ಮ ಜೊತೆ ಕಾರಲ್ಲಿ ಬರ್ತಾ ಇಲ್ಲ, ಇವರೆಲ್ಲ ಅದೇ ಚಂಡೀಗಢಲ್ಲಿ ವಾ ರಾಕ್ಸ್ ವಾಪಸ್ ಹೋಗುತ್ತೆ.
ಡೆಲ್ಲಿ
ಇವರು ಡೆಲ್ಲಿಲಿ ಫ್ಲೈಟ್ ಹತ್ಕೋತಾವ್ರೆ ಇವರೆಲ್ಲರೂ. ನಾನು ನಮ್ಮ ಡಾರ್ಲಿಂಗ್ ಮೋಹನ್ ಮಾತ್ರನೇ ಅನಿಸುತ್ತೆ ಓಡಿಸ್ಕೊಂಡು ಹೋಗೋದು.
ಡಾರ್ಲಿಂಗು. ಹ್ಮ್ ಹ್ಮ್
ಇವಾಗ ನೀನು ಇಲ್ವಲ್ಲ, ಅವನೇ ನನ್ನ ಡಾರ್ಲಿಂಗು ಬೆಂಗಳೂರವರೆಗೂ ಬೆಂಗಳೂರವರೆಗೂ.
ಹೌದಾ ನೋಡಿ, ಹಂಗೆ ಉಜ್ಜು ಕೇಳ್ಕೊಂತಾನ
ಯಪ್ಪ.
ಓಡಿಸ್ತೀನಿ ಬಿಡಿ.
ಸೊ ಮನಿ let's go. ಡೆಲ್ಲಿಯಿಂದ ಬೆಂಗಳೂರಿಗೆ ಏನು ಆರಾಮಾಗಿ ಹೋಗ್ಬಿಡ್ಬೋದು, ತೊಂದರೆ ಇಲ್ಲ. ಅದೇ ಇಬ್ಬರು ಇರ್ತೀವಲ್ಲ, ಬ್ಯಾಕ್ ಟು ಬ್ಯಾಕ್ ಹೊಡಿತಾ ಇರ್ತೀವಿ, ಸೊ ನೋ ಪ್ರಾಬ್ಲಮ್. ಅವನು ಒಳ್ಳೆ ಡ್ರೈವರು ಅಣ್ಣ, ಸರಿಯಾಗಿ ಹೊಡಿತಾನೆ, ಸರಿಯಾಗಿ ತುಳಿತಾನೆ, ಸೊ ತೊಂದರೆ ಇಲ್ಲ. ಪೇಜ್ ಎಲ್ಲೂ ಡೌನ್ ಆಗಲ್ಲ, ಚೆನ್ನಾಗಿ ಓಡಿಸ್ತಾನೆ ಅವನು.
ಅವರು ಚೆನ್ನಾಗಿ ಓಡಿಸ್ತಾರೆ.
ಹಾಂ, let's go baby.
ನಾನು ಜಾಸ್ತಿ ಮೇಕಪ್ ಮಾಡ್ಬಿಟ್ಟಿದ್ದೀನಲ್ವಾ,
ಅಲ್ಲೋಡು ಪೊಲೀಸ್, ಹೈಲಕ್ಸ್ ಪೊಲೀಸು ನೋಡಿ ಡಾರ್ಲಿಂಗ್ಸ್. ಪಂಜಾಬಲ್ಲಿ ಈ ಥರ ಜೀಪ್ ಶೋಕಿ. ಕುಡಿಲ್ ಕುಡಿಲ್ ಕ್ಯಾಮ್ರಾ ಇಲ್ಲಿ ನೋಡಿ ಹೆಂಗೈತೆ ಜೀಪ್ ಇದು,
ಸಖತ್ತಾಗಿದೆಲ್ಲ, ಸಖತ್ತಾಗಿದೆ.
ಸಿಕ್ಕಾಪಟ್ಟೆ ದೊಡ್ಡದು.
ಸಖತ್ತಾಗಿದೆ.
ದಪ್ಪ ದಪ್ಪ ಟೈರ್ ಹಾಕೋದು, ಅದು ಓಪನ್ ಜೀಪ್ ಮಾಡೋದು, ಒಂಥರ ಇವ್ರಿಗೆ ಜೀಪ್ ಶೋಕಿ. ಇಲ್ಲಿ ಆರ್ಮಿ ಡಿಸ್ಪೋಸಲ್ ಇಲ್ಲೇ ಹತ್ರ ಅಲ್ವಾ ಅವ್ರಿಗೆಲ್ಲ. ಸೊ ಇಲ್ಲಿಂದ ಆ್ಯಕ್ಚುಲಿ ಸುಮಾರು ಜನ ಸೌತಲ್ಲಿ ಇರೋರು ಪಂಜಾಬಿಂದ ಜೀಪ್ ಎತ್ಕೊಂಡು ಹೋಗ್ತಾರೆ, ಆರ್ಮಿ ಡಿಸ್ಪೋಸಲ್ ಜೀಪ್ಗಳು. ಸೊ ಈ ಥರ ರೆಡಿ ಮಾಡಿಸ್ಕೊಂಡು, ಇಲ್ಲ ಪಂಜಾಬಲ್ಲೇ ರೆಡಿ ಮಾಡಿಸ್ಕೊಂಡು ಎತ್ಕೊಂಡು ಹೋಗ್ತಾರೆ. ಇಲ್ಲಿ ಅಲ್ಲಿ ಹೆಂಗೆ ನಮ್ಮ ಕಡೆ ಎತ್ತುಗಳ ಸಂತೆ, ಹೋರಿ ಸಂತೆ ನಡೆಯುತ್ತೆ, ಹಂಗೆ ಇಲ್ಲಿ ಜೀಪ್ಗಳ ಸಂತೆ ಇರ್ತವೆ. ಸೊ ಜೀಪ್ಗಳು ಇಲ್ಲಿಂದ ತೊಗೊಂಡು ಹೋಗೋದು. ಅದೇ ಎಲ್ಲ ಒಂದು ಮೂರ್ನಾಲ್ಕು ಲಕ್ಷ ಬಜೆಟ್. ನೀವು ಒಂದು ಆರೇಳು ಲಕ್ಷ ಇಟ್ಕೊಂಬರ್ತೀರ ಅಂದರೆ ಸಖತ್ತಾಗಿರೋ ಜೀಪ್ ಎತ್ಕೊಂಡು ಹೋಗ್ಬೋದು.
ಮತ್ ನೀನು ಎತ್ಕೊಂಬಿಡೋದು.
ನಮಗೇನಕ್ಕೆ ಆಗಲ್ಲ, ನಮಗೆಲ್ಲ ಅದರಲ್ಲಿ ಇಂಟ್ರೆಸ್ಟ್ ಇಲ್ಲ. ರೀಚ್ ಆದ್ವಿ ಅಮೃತ್ಸರು. ಸೊ ಇಲ್ಲೊಂದು ಹವೇಲಿ ಅಂತ ಹೋಟೆಲ್ ಇದೆ. ಹವೇಲಿ ಅಂದ್ಬಿಟ್ಟು ತುಂಬ ಕಡೆ ಚೈನ್ ಇದೆ ಇವ್ರದ್ದು, ಚೈನ್ ಆಫ್ ಹೋಟೆಲ್ಸು. ಸೊ ಇಲ್ಲಿ ನಮ್ಮ ಇವರೆಲ್ಲ ಲಂಚ್ ಮಾಡ್ತಾರೆ, ಮೋಹನ್ ಅವರು ಮತ್ತು ನಮ್ಮ ತೇಜು. ನಾನು ಹೆವಿ ಬ್ರೇಕ್ಫಾಸ್ಟ್ ಮಾಡಿಬಿಟ್ಟಿದ್ದೀನಿ ಆಲ್ರೆಡಿ. ಸೊ ಈ ಹೋಟೆಲ್ ತೋರಿಸ್ತೀನಿ ಬನ್ನಿ ಹೆಂಗಿದೆ ಅಂತ. ಸಖತ್ತಾಗಿದೆ restaurant actually. So proper Punjab ಹಾಟಲ್ಲಿದ್ದೀವಿ ನೋಡಿ. ಇಲ್ಲಿ ಟ್ರ್ಯಾಕ್ಟ್ರು ಅಂದರೆ ಇದು ಸುಮ್ಮನೆ ನಿಲ್ಲಿಸಿರೋದು ಇಲ್ಲಿ ಹೋಟೆಲ್ಗೆ, ರೆಸ್ಟೋರೆಂಟ್ಗೆ. ಸೊ ಇವ್ರು ಪಂಜಾಬೀಸ್ ಕಲ್ಚರ್ ತೋರ್ಸೋದಕ್ಕೆ ನಿಲ್ಲಿಸಿದ್ದಾರೆ ಇದೆಲ್ಲ. ಒಳಗೆ ತೋರಿಸ್ತೀನಿ ಬನ್ನಿ ಏನಿದೆ ಅಂತ. ಕ್ರೇಜಿ ಆಗಿದೆ ಒಳಗೆ ಮಾತ್ರ. ನೋಡಿ ಒಳಗೆ ಲಾರಿ ನಿಲ್ಲಿಸ್ಬಿಟ್ಟವ್ರೆ, ಕ್ರೇಜಿ ಅಲ್ಲ. ಒಳಗೊಬ್ಬ ಡ್ರೈವರ್ ಕೂಡ. ಮೇಲೆ ನೋಡಿ ಕೋತಿ. ಕ್ರೇಜಿ ಸೆಟಪ್ ಗುರು ಇದು. ಅಂದರೆ ಹೋಟೆಲ್ ಚೆನ್ನಾಗಿದೆ, ರೆಸ್ಟೋರೆಂಟ್ ಎಲ್ಲ ದೊಡ್ಡ ದೊಡ್ಡ ಚೇರ್ಗಳು, ಸೋಫಾ ಗೀಫಾ ಎಲ್ಲ ಹಾಕ್ಬಿಟ್ಟವ್ರೆ. ಹವೇಲಿ ಹವೇಲಿ ತಾಲಿ.
ನಾ ಗೋಲ್ಗಪ್ಪ ಫಸ್ಟ್.
ಸೊ ನಾವಿಲ್ಲಿ ಅಮೃತ್ಸರ್ಗೆ ಬಂದಿರೋ ಇನ್ನೊಂದು one of the main reasons Amritsari chole ತಿನ್ನೋಕ್ಕೆ. ಆ್ಯಕ್ಚುಲಿ ನಮ್ಮ ಅಮೃತ್ಸರಿ ಚೋಲೆ ಕುಲ್ಚೆ ನಮ್ಮ ಅಮೆಝಾನಲ್ಲಿರೋ ಕೊಲೀಗ್ಸು ರೂಢಿ ಮಾಡಿಸ್ಬಿಟ್ಟಿದ್ರು ನನಗೆ, ನಾನು ಅಮೆಜಾನ್ನಲ್ಲಿ ವರ್ಕ್ ಮಾಡುವಾಗ. ಸೊ ಇಲ್ಲಿ ಇದೆ ಪ್ರಾಪರ್ ಪ್ರಾಪರ್ ಅಮೃತ್ಸರಿ ಕೋಲೆ ಕುಲ್ಚೆ, ಚೋಲೆ ಕುಲ್ಚೆ ಇದೆ ನೋಡಿ ಇಲ್ಲಿ, ಅಮೃತ್ಸರಿ ಕುಲ್ಚೆ ಚೋಲೆ. ಸೊ ಅಮೃತ್ಸರಲ್ಲೇ ಇದೀವಲ್ಲ, ಇಲ್ಲಿ ಪ್ರಾಪರ್ ಸಿಗುತ್ತೆ. ನೋಡೋಣ, ತೊಗೊಂಡು ನೋಡೋಣ.
ತಿನ್ನು ತಗೊಂಡು.
మన ముగ్గురికి టూ తాలి.
ತಾಲಿ ಕಟ್ಟು ಶುಭ ಬೇಡ.
ಥಾಳಿ.
ಇವ್ರು ಜಾಸ್ತಿ ಹಾಕ್ತಾರ.
ಓ ಏನು ಗುರು, ತಟ್ಟೆ ಒಳ್ಳೆ ಡ್ರಮ್ ಇದ್ದಂಗೆ ಐತೆ.
ಪ್ಲೇಟ್ ನೋಡು, ನನ್ನ ಮುಖಕ್ಕಿಂತ ದೊಡ್ಡದಾಗಿದೆಲ್ಲ ಬೇಬಿ.
ಹಾಂ ಎಲ್ಲಿ? ಅಯ್ಯೋ ಹೌದು. ಯಪ್ಪ, Punjabi, welcome to Punjab. So Punjab ಅವರೆಲ್ಲ ಆ್ಯಕ್ಚುಲಿ ಸಖತ್ತಾಗಿ ತಿಂತಾರೆ, ತುಂಬ ಸ್ಟ್ರಾಂಗ್ ಆಗಿರ್ತಾರೆ. ನಾನು ನಮ್ಮ ಫ್ರೆಂಡ್ಸೆಲ್ಲ ನೋಡಿದ್ದೀನಲ್ಲ, ಏನು ಅವ್ರ ಸ್ಟ್ರೆಂತೇ ಬೇರೆ ಲೆವೆಲ್ಲು.
ಪನ್ನೀರ್ ಸ್ಟಫ್ಡ್.
ಏಯ್ ನಿಜವಾಗ್ಲೂ ಹೆವಿ ಸ್ಟ್ರೆಂತ್ ಇರ್ತಾರೆ ಅವರೆಲ್ಲ. ಅವ್ರ ವೆದರು ಸಿಕ್ಕಾಪಟ್ಟೆ ಹಾರ್ಶ್ ಇಲ್ಲಿ. ಬಿಸಿಲು ಅಂದರೆ ಹೆವಿ ಬಿಸಿಲು, ಮಳೆ ಅಂದರೆ ಹೆವಿ ಮಳೆ, ಚಳಿ ಅಂದರೆ ಹೆವಿ ಚಳಿ. ಅವ್ರ ಇಲ್ಲಿ ಇದ್ದು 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 ಅವ್ರ ಕೈಗಳು ನೋಡಿದ್ದೆ ವೃಷ್ಟಲ್ಲ ಹೆಂಗಿರ್ತಂತ, ಹೆವಿ ಸೈಜು. ಆರ್ಮಿಗೆಲ್ಲ ಅದಕ್ಕೆ ಮೋಸ್ಟ್ ಆಫ್ ದೆಮ್ ಅವರೇ ಇರೋದು. Sikh Sikh regiment battalion, proper Punjabi food. ಇನ್ನು ನಮ್ದು ಬಂದಿಲ್ಲ ಆಕ್ಚುಲಿ. ನಿನ್ಗೇನು ಖಾಲಿ ತಟ್ಟೆ ಕೊಟ್ಟವ್ರು ಯಾಕೆ?
ನಿಂಗೆ ಯಾಕೆ ಕೊಟ್ಟಿದ್ದಾರೆ ಖಾಲಿ ತಟ್ಟೆ?
ನಾನು ಅಮೃತ್ಸರಿ ಚೋಲೆ ಆರ್ಡರ್ ಮಾಡಿದ್ದೀನಿ, ನೀನು ಪನ್ನೀರ್ ಪರಾಟ ನಾನಿಂದು.
ನಂದು ಪನ್ನೀರ್ ಪರಾಟ. ಅದಕ್ಕೆ
ಓ ಮ್ಯಾನ್, ಬಂತಪ್ಪ ಅಮೃತ್ಸರಿ ಕುಲ್ಚೆ ಚೋಲೆ. ಫೈನಲಿ ಅಮೃತ್ಸರಲ್ಲೇ ತಿಂತಾ ಇದ್ದೀನಿ. ಆ್ಯಕ್ಚುಲಿ ಬೆಂಗಳೂರಲ್ಲೂ ತಿಂದಿದ್ದೀನಿ. ನಮ್ಮ ಅಮೆಝಾನ್ ಆಫೀಸಲ್ಲಿ ಓಯ್ ಪಂಜಾಬಿ ಅಂತ ಇತ್ತು, ಅಲ್ಲೂ ಸಕ್ಕತ್ತಾಗಿ ಮಾಡೋನು, ಬಟ್ರೆಲ್ಲ ಕೊಡೋನು. ಸೊ ಪ್ರಾಪರಾಗಿ ಇವತ್ತು ಅಮೃತ್ಸರಲ್ಲೇ ಬಂದು ತಿಂತಾ ಇದ್ದೀನಿ. ಸೊ ನೋಡೋಣ ಹೆಂಗಿದೆ ಟೇಸ್ಟು ಅಂತ. ಆಲ್ರೆಡಿ ಹೆವಿ ಬಟರ್ ಹಾಕೋನಪ್ಪ ಇದಕ್ಕೆ, ಅದಕ್ಕೆ ಮೇಲೆ ಇನ್ನೂ ಬಟರ್ ಕೊಟ್ಟ.
ನೀನು ಯಾವಾಗ ತಿಂದಿಲ್ವಾ ತಾನೆ?
ಹ್ಞೂ ಚೆನ್ನಾಗಿದೆ, it's good, it's too good.
ಈ ರೆಸ್ಟೋರೆಂಟ್ ತುಂಬಾ ಕಡೆ ಇದೆ, ತುಂಬಾ ಹೋಟೆಲ್ಸ್ ಇದೆ.
Haveli ಬೆಂಗಳೂರಲ್ಲಿದೆಯಾ? ಬೆಂಗಳೂರಲ್ಲಿದೆಯಾ? ಇಲ್ಲ ಅಲ್ಲ?
ಇಲ್ಲ, ಇಲ್ಲಿ ನಿನ್ನೆಯಿಂದನೇ ನಾನು ಒಂದು ಸಿಕ್ಸ್ ಹೋಟೆಲ್ಸ್ ನೋಡಿದ್ದೀನಿ.
ಸಿಕ್ಸು ನೋಡಿ, ಬಟರ್ ಎಕ್ಸ್ಟ್ರಾ ಆಲ್ರೆಡಿ ಬಟರ್ ಹಾಕೋನೆ. ಸೊ ನಮ್ಮ ಅವ್ನು ವಿವೇಕ್ ಹೇಳ್ತಾ ಇರ್ತಾನೆ ಯಾವಾಗಲೂ, ಅವ್ರ ಕಡೆ ಹೆಂಗೆ ಅಂದರೆ ಸಂಡೇ ಬಂದರೆ ಅಮೃತ್ಸರಿಗೆ ಒಂದು ಚೋಲೆ ಕುಲ್ಚೆ, ಆಮೇಲೆ ಒಂದು ದೊಡ್ಡ ಗ್ಲಾಸ್ ಲಸ್ಸಿ ಅಷ್ಟೇ, ಫುಲ್ ಡೇ ಔಟು. ನಾವು ಹೆಂಗೆ ಮಟನ್ ಬೇರೆ ತಿಂತೀರಿ ಬೆಂಗಳೂರಲ್ಲಿ, ಹಂಗೆ ಅವರು ಇಲ್ಲಿ. ಮಾಮ್ ಅಷ್ಟು ತಿಕ್ಕಾಗಿರುತ್ತಂತೆ ಅದು, ನೀನು ಬೇರೇನೂ ತಿನ್ನೋಕ್ಕಾಗಲ್ಲ ಅದೆರಡು ತಿನ್ಬಿಟ್ರೆ. Ending the lunch with falooda. ಸಖತ್ತಾಗಿದೆ ಗುರು ಟೇಸ್ಟು. ಹ್ಞೂ ನೆಕ್ಸ್ಟ್ ಲೆವೆಲ್ ಅಂದ್ಕೊಳ್ಳಿ. ಸೊ ಇವಳೇನೋ ಇದೇನೋ ಏನು ಏನು ತೆಗೆದಿದ್ದು ಫಿರ್ಣಿ ಪಿರ್ಣಿ ಸೋಮ್ ಕಾಳು ನೋಡಿ ಡಾರ್ಲಿಂಗ್ಸ್, ಏನ್ರಲ್ಲಿ ಕೊಟ್ಟವ್ರೆ, ಎತ್ತಿನ ಗಾಡೀಲಿ ಕೊಟ್ಟವ್ರೆ.
ಹಿರಣಿ ಪಿ ಪಿ ಏ ನಿಧಾನ,
ಅದ್ದಿ ಬಂದಿದ್ರೆ ಇನ್ನು ಎತ್ಕೊಂಡು ಹೋಗ್ಬಿಟ್ಟಿರ್ತಾ ಇದ್ದ ಮನೆಗಲ್ಲ. ಅದ್ದಿಗೆ ತೋರಿಸ್ಬೇಕಿದ್ನ ಎತ್ತಿನ ಗಾಡಿ. ಏ ಈ ಥರ ಮಾಡಲ್ ಸಿಕ್ಕರೆ ತೊಗೊಂಡೋಗ್ಬೋದು ಅದ್ದಿಗೆ.
ಒಂದು ನಿಮಿಷ ನೋಡ್ಸಲ್ಲ ಆಲ್ರೆಡಿ.
ಎಷ್ಟು ನೀಟಾಗಿ ಇದರಲ್ಲೆಲ್ಲ ಪ್ಯಾಕ್ ಮಾಡಿಕೊ ನೋಡಿ ಡಾರ್ಲಿಂಗ್ಸ್, ಸಖತ್ತಾಗೈತೆ.
ಏನಕ್ಕೆ?
ಡಾರ್ಲಿಂಗ್ಸ್ ನೋಡ್ತಾ ಇರ್ಬೋದು, ಬಂದಿದ್ದೀವಿ ಈಗ ವಾಘಾ ಬಾರ್ಡರ್. ಇವಳೊಬ್ಳು ಐಸ್ ಕ್ರೀಮ್ ಈಗ ತಿಂತಾ ಇರೋ ನಿಮಿಷ.
ಏನಕ್ಕೆ ಸಾಕು ತಗೋ ಬೇಗ.
ಮೂರು ಗಂಟೆಗೆ ಒಳಗೆ ಬಿಡ್ತಾರಂತೆ. ಸೊ ಗೇಟ್ ಹತ್ರ ನಿಂತಿದ್ದೀವಿ ಈಗ ಸದ್ಯಕ್ಕೆ. ಎರಡು ದೊಡ್ಡ ದೊಡ್ಡ ಫ್ಲಾಗು ನಮ್ಮ ಇಂಡಿಯಾದು, ಆಮೇಲೆ ಪಾಕಿಸ್ತಾನದ ಆಪೋಸಿಟ್ ಇದೆ ನೋಡಿ.
ಸೊ ಸೀಟ್ಸ್ ಇಟ್ಕೊಂಬಿಡೋಣ, ಇನ್ನು ಫ್ಯಾಮಿಲಿ ಎಲ್ಲ ಹಿಂದೆ ಇದ್ದಾರೆ. We are now inside the daily beating retreat ceremony area. ಇಲ್ಲೇ ಮಾಡೋದು. ಸೊ ಅದನ್ನ ಡೈಲಿ ಬೀಟಿಂಗ್ ರಿಟ್ರೀಟ್ ಸೆರೆಮನಿ ಅಂತಾರೆ. ಇಲ್ಲೇನು ಬಂದು ಇಲ್ಲಿ ಮಾರ್ಚ್ ಫಾಸ್ಟ್ ಮಾಡಿ ಗೇಟೆಲ್ಲ ಹಾಕ್ತಾರಲ್ಲ ಅದನ್ನ. ಸೊ ಆ ಕಡೆ ಪಾಕಿಸ್ತಾನ ಅವ್ರದ್ದು, ಆ ಕಡೆ ಜನಾನೇ ಇಲ್ಲ ಗುರು. ಲಿಟ್ರಲಿ ಇಲ್ಲಿ ಯಾರೋ ಕಾಣಿಸ್ತಾನೆ ಇಲ್ಲ ನೋಡಿ ನಮಗೆ. ಆದ್ರೆ ನಮ್ಮ ಇಂಡಿಯಾದ ಜನ ಎಷ್ಟು ಜನ ಇದ್ದಾರೆ ಎಲ್ಲಿ? ಸ್ಟೆಪ್ಸ್ ಹತ್ರನಾ? ಹಂಗೆ ಹೇಳ್ತಾ ಇದೆಯಾ? ನಮ್ಮ ಕಡೆ ನೋಡಿ ಜನ ಇನ್ನೂ ಬರ್ತಾನೆ ಅವ್ರು. ಆಕ್ಚುಲಿ ಇವಾಗ ಎಂಟ್ರಿ ಕೊಟ್ಟಿರೋದು. ಇಲ್ಲೇ ಒಳ್ಳೆ ಪಾಕಿಸ್ತಾನ ಅವಳು ಈಗ ಕಾಣಿಸ್ತಾವ್ರೆ ನೋಡಿ ಆ ಕಡೆ. ಮೋಸ್ಟ್ಲಿ ಅವ್ರನ್ನೆಲ್ಲ ಲೇಟಾಗಿ ಬಿಟ್ಟಿರ್ಬೋದು ಹೊರಗಡೆ, ತುಂಬಾ ಕಾಣಿಸ್ತಾವ್ರೆ.
ಮಚ ಮಚ ಅಂತ
ಸೊ ಅವಾಗ ಮೇಲೆ ಸ್ನೈಪರ್ ಬಾಯ್ಸ್ ಎಲ್ಲ ಕಾಣಿಸ್ತಾ ಇದ್ರು. ಎಲ್ಲ ಒಳಗ ನೋಡಿ ಅಲ್ಲಿ ಸ್ನೈಪರ್ ಬಾಯ್ಸ್ ಗಾರ್ಡಿಂಗ್.
ಶೂಟ್ ಮಾಡ್ತಾರೆ ಜಾಸ್ತಿ ಮಾತಾಡಿದ್ರ.
ಲೀಕ್ ಅವ್ರಿಗೇನು ಅಲ್ಲಿಂದ ಕಾಣಿಸಲ್ಲ ಅವರೆಲ್ಲ, ನಾನ್ ಲೀಕ್ ಮಾಡ್ಬೇಕು.
ನಿನ್ ವಿಡಿಯೋ ನೋಡಲ್ವಾ ಯೂಟ್ಯೂಬ್ ಅಲ್ಲಿ ಅವರೆಲ್ಲ?
ನನ್ ವಿಡಿಯೋ ನೋಡ್ತಾರೆ ಅವರು.
ನಿಂಗಿರೋ ಮಿಲಿಟರಿ ಅವ್ರ ಹತ್ರ ಕಲ್ಸ್ಬೇಕು.
Subscribe to D V in Kannada. So V I P tickets ಇದೆ ಅನ್ಸುತ್ತೆ, ಅಥವಾ ಇನ್ಫ್ಲೂಯೆನ್ಸ್ ಇರೋರ್ಗೆಲ್ಲ ನೋಡಿ ಅಲ್ಲಿ ಬಿಟ್ಟಿದ್ದಾರೆ. ಆ ಕಡೆ ಕೂತಿದ್ದಾರೆ ನೋಡಿ ಚೇರ್ ಮೇಲೆಲ್ಲ. ನಮಗೆಲ್ಲ ಆಕ್ಸೆಸ್ ಇಲ್ಲ ಅಲ್ಲಿ. ಅವ್ರು ನೋಡಿ ಡಿಜಿಟಲ್ ಸ್ಕ್ರೀನ್.
रक्षा पंक्ति की उपाधि से सुशोभित सीमा सुरक्षा बल बी एस एफ को विश्व के सबसे बड़े सीमा रक्षक दल होने का भी गौरव प्राप्त है।
कृपया जल्द से जल्द अपने अपने स्थान पर बैठ जाएं। एक बार पुनः से जो भी दर्शक स्टेडियम में खड़े हैं उन सभी दर्शकों से विनम्र निवेदन है, दर्शक अपने कीमती सामान, मोबाइल, पर्स, बच्चों एवं बुजुर्गों का विशेष ध्यान रखें। कृपया जोरदार तालियों के साथ स्वागत करें बी एस एफ पांच टीम का।
ನೋಡೋದು ಅಪ್ಪ ಫೈನಲಿ ವಾಘಾ ಬಾರ್ಡ್ರನ್ನ. ತೇಜುಗೆ ಸೆಕೆಂಡ್ ಟೈಮು, ನನಗೆ ಫಸ್ಟ್ ಟೈಮು. ಸೊ ಮುಂಚೆ ಅಲ್ಲಿ ಗೇಟ್ ಥರ, ಗೇಟೆಲ್ಲ ಬೇರೆ ಥರ ಇತ್ತು ಅನಿಸುತ್ತೆ. I mean ಯೂಟ್ಯೂಬಲ್ಲೆಲ್ಲ ನಾನು ನೋಡಿದ್ದೀನಲ್ಲ ವೀಡಿಯೋಸು. ಸೊ ಇವಾಗ ಸ್ಲೈಡಿಂಗ್ ಗೇಟ್ಸ್ ಹಾಕಿದ್ದಾರೆ, ಚೆನ್ನಾಗಿತ್ತು. ಸೊ ನೀವು ಯಾರಣ ನಮ್ಮ ಇಂಡಿಯಾ ಪಾಕಿಸ್ತಾನ್ ಡೈಲಿ ಒಡನಾಟ ನೋಡಬೇಕು ಅಂತ ಆಸೆ ಇದ್ದರೆ <laughs> ಬನ್ನಿ ವಾಘಾ ಬಾರ್ಡ್ರಿಗೆ. ಸೊ ಇಲ್ಲಿ ಡೈಲಿ ನಡೆಯುತ್ತಿದ್ದು, ಡೈಲಿ ಬೀಟ್ ರಿಟ್ರೀಟ್ ಸೆರೆಮನಿ ಅಂತೇನೋ ಅಂತಾರೆ ಅದನ್ನು. ಚೆನ್ನಾಗಿದೆ ಒಂಥರ. So next gold golden temple, ಅಮೃತ್ಸರಲ್ಲಿ famous golden temple gurdwara, ಅಲ್ಲಿ ಹೋಗೋಣ. ಟೈಮ್ ಆಗಿದೆ ಏಳು ಗಂಟೆ ಸಾಯಂಕಾಲ. ಇವಾಗ ಈ ಟೆಂಪಲ್ ನೋಡಿಕೊಂಡು ಇಲ್ಲೆಲ್ಲ ಸ್ಟೇ ಆಗಬೇಕಷ್ಟೆ. So this is our last location to visit ಅನ್ಕೊತೀನಿ ಅಲ್ಲ ತೇಜು? ಇದಾದ್ಮೇಲೆ ಏನಿಲ್ಲ ಅಲ್ಲ
ಚಂಡೀಗಢ.
ಚಂಡೀಗಢದಲ್ಲಿ ಏನು ಲೊಕೇಶನ್ ಏನಿಲ್ಲ, ಕಾರ್ ಕೊಡಬೇಕಷ್ಟೇ ವಾಪಸ್ಸು. ಸೊ ಅಷ್ಟೇ, ಬನ್ನಿ ಗೋಲ್ಡನ್ ಟೆಂಪಲ್ ನೋಡಿಕೊಂಡು ಜೂಟ್ ಆಗಿಬಿಡೋಣ.
ಡಾರ್ಲಿಂಗ್ಸ್, ಈ ಗೋಲ್ಡನ್ ಟೆಂಪಲ್ಗೆ ಹೋಗೋದು ಭಯಂಕರ ಕಷ್ಟ ಇದೆ ಯಪ್ಪ. ಪಾರ್ಕಿಂಗೇ ಸಿಕ್ಕಲ್ಲ ಗುರು, ಏನು ಸಂತೆ ಗೊತ್ತಾ ಇಲ್ಲಿ, ಜನ ಅಂದರೆ ಜನ. ನೋಡಿ, ಇವ್ರಿಗೆಲ್ಲ ಪಾರ್ಕಿಂಗ್ ಸಿಕ್ಕಿದ್ರೆ ಎಕ್ಸಿಟ್ ಆಯ್ತು ಅವ್ರೆ ಮೋಸ್ಟ್ಲಿ. ನನಗೆ ಹೆಂಗೋ ಲಕ್ಕಿಲಿ ಇಲ್ಲೊಂದು ಗಾಡಿ ನಿಂತಿತ್ತು, ಅವ್ನು ಪಾಪ ತೆಗೆದು ಅಲ್ಲ ಹಾಕೊಂಡ, ಪಂಜಾಬಿ ಅವ್ನು ಲೋಕಲ್ಲು. ನನಗೆ ಇಲ್ಲಿ ಸಿಕ್ತು. ಸಾಕು ಸಾಕಾಗೋಯ್ತು ಇಲ್ಲಿ ಬರೋಷ್ಟೊತ್ತಿಗೆ. ಅದು ಎಷ್ಟು ಟೈಟ್ ಸ್ಪೇಸ್ ಗೊತ್ತಾ, ಹೈಲಕ್ಸ್ಗೆಲ್ಲ ತುಂಬ ಕಷ್ಟ ಇಲ್ಲಿ. ಇವತ್ತು ಶನಿವಾರ ಬೇರೆ, ಅದೇನೋ ನಮ್ಮ ಇದಕ್ಕೆ ಹೋಗಿ ಹೋಗಿ ಇವತ್ತು ವೀಕೆಂಡ್ ಬಿದ್ದೋಗ್ಬಿಟ್ಟೈತೆ ನಾವು ಇವತ್ತು ನೋಡ್ತಾ ಇರೋದು.
ಬಾ, ನೀನ್ ಅಲ್ಲಿ ಹೋಗ್ಬಿಟ್ಟು ಟೆಂಪಲ್ ನೋಡಿದ ತಕ್ಷಣ ಎಲ್ಲ ಮರ್ತೋಗ್ಬಿಡ್ತೀಯ, ಅಷ್ಟು ಚೆನ್ನಾಗಿದೆ.
ಹೌದಾ? ಸೊ ಒಳಗೆ ಭಯಂಕರ ರಶ್ ಇರುತ್ತೆ ಆಬ್ವಿಯಸ್ಲಿ, ಬಟ್ ಆಚೆಯಿಂದ ಅಟ್ಲೀಸ್ಟ್ ನೋಡ್ಕೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು ಇಷ್ಟು ರಿಸ್ಕ್ ತೊಗೊಂಡು ಇಲ್ಲಿ ನಿಲ್ಲಿಸಿ ಗಾಡಿನ. ನೋಡಿ, ಯಾವುದೋ ಸೆಕೆಂಡ್ ಫ್ಲೋರಲ್ಲಿ ನಿಲ್ಲಿಸಿರೋದು ನನ್ನ ಗಾಡಿನ. ನಿಲ್ಲಿಸ್ತಾನೆ ಅವ್ರೆ, ಹೋಗ್ತಾನೆ ಅವ್ರೆ. ಒಂದು ಒಂದು ಕೋಟಿ ಜನ ಅವರಪ್ಪ ಇಲ್ಲಿ, ಚಿಕ್ಕ ಏರಿಯಾ, ಒಂದು ಕೋಟಿ ಜನ ಬಂದ್ಬಿಟ್ಟವ್ರೆ. ಅಂದರೆ ವೀಕೆಂಡ್ ಅಲ್ಲ, ಸೊ ಇಲ್ಲಿ ವೀಕೆಂಡ್ಸ್ ಯಾವಾಗಲೂ ಇದೇ ಸೀನ್ ಅಂತೆ. ಸೊ ನಾವೇನು ಪದೇ ಪದೇ ಪಂಜಾಬಿಗೆ ಬಂತು ಬರೋಕ್ಕಾಗಲ್ಲ, ಅದಕ್ಕೆ ಬಂದಾಗ ನೋಡ್ಕೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು. ಯಾವುದೋ ಆಟೋ ತೊಗೋತಾ ಇದ್ದೀರಿ? ಆಟೋ ಏನು ಪಿಲ್ಲ, ಆಟೋ ಯಾಕೆ ಸಾವು? ನಾವೇ ಓಡಿಸ್ಕೊಂಡು ಹೋಗ್ಬಿಡೋಣ ನಡಿ. ಕೀ ಐತಾ? ಕೀ ಐತೆ. ಬೈ ಬೈಟ್ ಸಿಗ್ತಾ ಇದ್ದಾರೆ. ठीक है. ಓ ಆಟೋ, ಎಲೆಕ್ಟ್ರಿಕ್ ಆಟೋ ಯಾಕೆ?
ಎಲೆಕ್ಟ್ರಿಕ್.
ಅಪ್ಪ, ಅಯ್ಯೋ ಸ್ವಾಮಿ ದೇವಡ, ಇವು ಏನ್ ಗುರು ಹೆಂಗೆಂಗೋ ತಿರುಗಿಸ್ತಾವ ನೀನು. ಹಾ, ನೆಕ್ಸ್ಟ್ ಲೆವೆಲ್ ಐತೆ, ಜಾಗನೇ ಇಲ್ಲ ಇಲ್ಲಿ ಕುತ್ಕೊಳ್ಳೋಕೆ.
ಖೋಲ್ they ಖೋಲ್ they.
ಓ ಇವನು, ಓ ಏಯ್ ಮಚ, ಇವನು ಆಟೋ ನಿಲ್ಸ್ಬಿಟ್ಟು ಹೋಗ್ಬಿಟ್ಟು ಸೆಂಟರ್ ರೋಡಲ್ಲಿ. ಅವನೇನು ನನ್ನ ಕೈಯಲ್ಲಿ ಆಯ್ತಾ ಇಲ್ಲ ಅಂದ್ಬಿಟ್ಟು ಹೋಗ್ಬಿಟ್ಟು ಅವನು. ಏ ಅವ್ನು ಗೇಟ್ ಓಪನ್ ಮಾಡಕ್ ಹೋದ.
ಗೇಟ್ ಓಪನ್ ಮಾಡ.
ಹ್ಞೂ, ಅವನೇ ಗೇಟ್ ಮ್ಯಾನ್. ಏನ್ ಸಂತೆ ನೋಡಿ ಡಾರ್ಲಿಂಗ್ಸ್ ಇಲ್ಲಿ, ಅಪ್ಪ ಭಯಂಕರ ಸಂತೆ ಐತೆ. ಅಯ್ಯೋ ಯಪ್ಪ, ಕಳ್ದೋಗ್ತಾ ಇದ್ದೀನಿ ನಾನಂತೂ. ಇಷ್ಟೊಂದು ರಶ್ ನನ್ನ ಜೀವನದಲ್ಲೇ ಯಾವತ್ತೂ ನೋಡಿಲ್ಲ. ಅಯ್ಯ ಅವ್ನು ಹೋಗ್ತಾನೆ, ಟೆನ್ಷನ್ ಕೊಡಬೇಡ ಅವ್ನಿಗೆ ಡ್ರೈವರ್ಗೆ. ಲಿಟ್ರಲಿ ಹಾರ್ಟ್ ಆಫ್ ಅಮೃತ್ಸರಲ್ಲಿ ಇರೋದು ಇದು ದೇವಸ್ಥಾನ, ಗುರುದ್ವಾರ. ಇಲ್ಲ అయిపోయాం మనము. ಬೇಜಾನ್ ಜನ ಅವರು ಅಂತ ಅಲ್ಲಿ.
ಮತ್ತೆ ಒನ್ ಇಂದ ಒನ್ ಅಂಡ್ ಹಾಫ್ ಅವರ್ ಆಗುತ್ತಂತೆ ಒಳಗಡೆ ಹೋಗ್ಬೇಕಂದ್ರೆ.
ಹಾ, ಒಳಗಡೆ ಹೋಗ್ಬೇಕಂದ್ರೆ.
ಹಾ, ಇಲ್ಲ ಸುಮ್ನೆ ಹಂಗೆ ಆಚೆ ನೋಡ್ಕೊಂಡು ಬಂದ್ಬಿಡೋಣ ಅಂದ್ರೆ ನೋಡ್ಕೊಂಡು ಬಂದ್ಬಿಡೋಣ.
ಹಾ ಹೌದಾ?
ಒಳಗಡೆ ಅಂದ್ರೆ ಮೇನ್ ಟೆಂಪಲ್.
ಹಾಂ ಅದೇ ಅದೇ.
ಸೊ ನಮ್ಮ ಕಡೆ ಚಿಕ್ಕಪೇಟೆ ಅವೆನ್ಯೂ ರೋಡು ಆ ಥರ ಗಲ್ಲಿ ರೋಡ್ ಇದು. ಇಲ್ಲೆಲ್ಲ ನಮ್ಮ ಐಲ್ಯಾಕ್ಸ್ ಬರೋದು ಇಲ್ಲ ಬಿಡಿ.
हिस्टोरिक गलियां हैं ये, पुरानी गलियां हैं ये सारी।
ಪುರಾಣಿ ಗಲ್ಲಿ ಇದು.
हाँ पुराना ये मार्केट है, पुराना मार्केट।
ನಾಮ್ ಕಾ ಬೈ? ಮಾರ್ಕೆಟ್ ಮಾರ್ಕೆಟ್ ಹ್ಞೂ ಅದೇ ಮಾರ್ಕೆಟ್ ಇಲ್ಲಿ. S P road, Chickpet, Cottonpet, Kalasipalya, ಅವನೇ ಕಾಸು ತೊಟ್ಟಿ. ಉಯ್ ಏನು ಗುರು ಈ ಗಾಡಿಯಲ್ಲೇ ಹಿಂಗೆ ಹೋಗ್ತಾವ್ ನೀನು ಆರಾಮಾಗೆ. ಇದು ನೆಟ್ಟಗೆ ಕುತ್ಕೊಳಕ್ಕೂ ಜಾಗ ಇಲ್ಲ, ಹೆಂಗೆ ಹೋಗ್ತಾವ್ ಗೊತ್ತಾ? ಪೆನ್ಸಿಲ್ ಇದ್ದಂಗೆ ಐತೆ ಆಟೋ. ಹಲೋ ಬಾಯ್ ಸಾ ಬಾಯ್ ಬೋಲೋ. ಇಲ್ಲೊಂದು ಆಟೋ ಐತೆ ನೋಡಿ, ಅದೇ ಥರ ಆಟೋನೇ ಇದು, ಸೇಮ್ ಇದೇ ಥರ ಆಟೋ.
जाना बाबा के
ಕಿತ್ನೆ ಸಾಲ್ ಸೆ ಚಲಾ ರಹೆ ಹೋ ಭಾಯ್ ಗಾಡಿ?
है छः सात सात।
ಛೇ ಸಾಲ್. ಅಬ್ಬಾ ಬಾ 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 ಬಾ. ಏನು ಜಾಸ್ತಿ ದೂರನೂ ಇಲ್ಲ, ಎಂಟುನೂರು ಮೀಟ್ರ್ ಅಷ್ಟೇ. ಬಟ್ ಇರೋ ಟ್ರಾಫಿಕ್ಗೆ ಸುತ್ತಾಕೊಂಡು ಸುತ್ತಾಕೊಂಡು ಎಲ್ಲೆಲ್ಲೋ ಗಲ್ಗಲ್ಲೆಲ್ಲೆಲ್ಲ ಕರ್ಕೊಂಡು ಹೋಗ್ತಾರೆ. ಅಯ್ಯಬ್ಬ ನೋಡಿ ಡಾರ್ಲಿಂಗ್ಸ್, ಬಂದೇ ಬಿಡ್ತು Gurudwara golden temple. Gold golden temple ಅಂದರೇನಾ ಇಸ್ಕಾ?
हाँ हाँ टेम्पल अंदर है, ये गेट है ना,
ಹಾಂ, ಇದು ಮೈನ್ ಆಚೆಯಿಂದ, ಇದು ಆಚೆಯಿಂದ ಟೆಂಪಲ್ ಇದು.
एंट्री एरिया है ये।
ಏನೋ ಮಚ್ಚ ಹಿಂಗೆ ಮಲ್ಕೊಂಡವ್ರು ಇಲ್ಲಿ ದೇವಸ್ಥಾನದ ಮುಂದೆಲ್ಲೋ. ಹ್ಞೂ ಸೊ ಇವ್ರು ಹೇಳ್ತಾ ಇದ್ರು ಅಮೃತ್ಸರ್ ಅನ್ನೋ ಹೆಸರು ಈ ದೇವಸ್ಥಾನದಿಂದನೇ ಅಂತ ಬಂದಿರೋದು. ಹಾರ್ಟ್ ಆಫ್ the city ಇದು ಆ್ಯಕ್ಚುಲಿ, ಹಾರ್ಟ್ ಆಫ್ the ಸಿಟಿನಲ್ಲೇ ಇರೋದು ಇದು ದೇವಸ್ಥಾನ. ಈ ದೇವಸ್ಥಾನದಿಂದನೇ ಅಮೃತ್ಸರ್ ಅಂತ ಈ ಊರಿಗೆ ಹೆಸರು ಬಂದಿರೋದು. ಓ ಇಲ್ಲಿ ಚಪ್ಪಲಿ ಬಿಚ್ಚೋದಿಲ್ಲ ಮಚ್ಚ. ಅಯ್ಯೋ ಸ್ವಾಮಿ, ಏನು
हाँ सर, आइए सर, कैश
ಆಯ್ತು ಆಯ್ತು ಆಯ್ತು. ಎಷ್ಟು? One fifty. आपको कॉल किया तो वापस आएगा हमको पिक करने के लिए, उधर पार्किंग छोड़ना है।
आ जाऊंगा।
मैं कॉल करूँगा ಸರ್. ಹಾಂ ಓಕೆ. ಸೊ ನೋಡಿ ಡಾರ್ಲಿಂಗ್ಸ್, ಇಲ್ಲಿಂದ ಕಾಣಿಸ್ತದೆ. ಆ್ಯಕ್ಚುಲಿ ಇದರಲ್ಲಿ ಮಾಡೋದಕ್ಕೆ ಪಾಯಿಂಟ್ ಇಲ್ಲ, ನಾನು ಐಫೋನಲ್ಲಿ ತೋರಿಸ್ತೀನಿ ರೀ ನಿಮಗೆ. ಕಾಣಿಸ್ತಾ ಇತ್ತಾ ಡಾರ್ಲಿಂಗ್ಸ್? ಇದೇ ಗುರುದ್ವಾರ ಗೋಲ್ಡನ್ ಟೆಂಪಲ್ಲು. ಭಯಂಕರ ರಶ್ ಆಯ್ತಪ್ಪ. ವಾವ್, ಬ್ಯೂಟಿಫುಲ್ ಗುರು, ಬ್ಯೂಟಿಫುಲ್.
Golden Temple ಎಲ್ಲ ನೋಡಿಕೊಂಡು ವಾಪಸ್ಸು ಪಾರ್ಕಿಂಗ್ ಕಡೆಗೆ ಹೋಗ್ತಾ ಇದ್ದೀವಿ. ನಮ್ಮ ಭಯ್ಯದು ನಂಬರ್ ಇಸ್ಕೊಂಡಿದ್ವಿ, ಅವರೇ ಬಂದರು. ಭೈ ಆಪ್ಕಾ ನಾಮ್ ಕ್ಯಾ high?
Sonu.
Sonu, Sonu Singh, Sonu Sharma.
Sonu Sharma.
Phone ಮಾಡಿದೆ, ಟಕ್ ಅಂತ ಬಂದ್ರು, ಇಲ್ಲೇ ಪಕ್ಕದಲ್ಲೇ ಇದ್ದೀನಿ ಅಂದ್ಬಿಟ್ಟು. ಚೆನ್ನಾಗಿದೆ ಗುರು ಗೋಲ್ಡನ್ ಟೆಂಪಲ್, ಒಂಥರ ನೈಟಲ್ಲೇ ಚೆನ್ನಾಗಿರುತ್ತೆ ಅಂತ ಹೇಳಿದರು ತುಂಬ ಜನ. ಅದೊಂಥರ ಗ್ಲೋಯಿಂಗ್ ಎಫೆಕ್ಟು, ಸುತ್ತ ಎಲ್ಲ ಲೈಟ್ಸ್ ಹಾಕಿರ್ತಾರಲ್ಲ, ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ ನೈಟಲ್ಲಿ. ಬಟ್ ನಾವು ಒಳಗೆಲ್ಲ ಹೋಗಿಲ್ಲ, ತುಂಬ ರಶ್ ಇತ್ತು. ಹೋದರೆ ಮಿನಿಮಮ್ ಒಂದು ಟೂ ಅವರ್ಸ್ ಬೇಕು ಅಲ್ಲಿ ದರ್ಶನ ಮಾಡೋಕ್ಕೆ. ಸರಿ ಆಯ್ತು ಪರವಾಗಿಲ್ಲ ಅಂದ್ಬಿಟ್ಟು ದೇವಸ್ಥಾನ ಸುತ್ತಾನೆ ತಿರ್ಕೊಂಡು ಸುತ್ಕೊಂಡು ಬಂದ್ವಿ. ಒಳಗೆಲ್ಲ ಜಾಸ್ತಿ ರೆಕಾರ್ಡ್ ಮಾಡೋಕ್ಕೆ ಬಿಡಲ್ಲ, ಫೋಟೋಸ್ ಓಕೆ, ವೀಡಿಯೋ ಮಾಡಬೇಡ್ರಿ ಅಂತಲೇ ಹೇಳಿದರು. ಅದಕ್ಕೆ ನಾನು ಜಾಸ್ತಿ ಮಾಡೋಕ್ಕೆ ಹೋಗಿಲ್ಲ. ಚೆನ್ನಾಗಿತ್ತು ಒಂಥರ.
ಹಾ, ಮುಂದಕ್ಕೆ ಯಾರು ಹೋಗ್ತಾ ಅನ್ಕೋಸಾವ್ ನಾವು.
ಸ್ಟ್ರೀಟ್ಸ್ ಆಫ್ ಅಮೃತ್ಸರ್ ಲೈಟಾಗಿ ಏನೋ ತಿನ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಏನು ಸಿಗುತ್ತೋ ಗೊತ್ತಿಲ್ಲ. ನೋಡಿ ಗೋಲ್ಗಪ್ಪ ಅವರು ಐವತ್ತೈವತ್ತು ಮೀಟ್ರಿಗೆ ಒಬ್ಬೊಬ್ರು ಗೋಲ್ಗಪ್ಪ ಹಿಡ್ಕೊಂಡವ್ರೆ. ಸೊ ಯಾವುದೋ ಸ್ಟ್ರೀಟ್ ಫುಡ್ ಏರಿಯಾ ಅನ್ಸುತ್ತೆ. ಇಲ್ಲಿ ನೋಡಿ ಎಲ್ಲ ಥರ ಇದೆ ಇಲ್ಲಿ. ಗ್ಯಾನೀಸ್ ಇದೆ, Amritsari food street, Domino's, wow momo, Ching, ನ್ಯಾಪ್ಟಾಪ್ go hotel, Amritsari food street.
ಅಲ್ಲೂ ಏನೇನೋ ಇದೆ.
ನೈಟಲ್ಲಿ ಸಖತ್ತಾಗಿದಪ್ಪ ಅಲ್ಲಿ ಕೂಲಾಗಿ. ಹಗಲೊತ್ತಲ್ಲಿ thirty two thirty four thirty five ವರೆಗೂ ಹೋಗುತ್ತೆ ಟೆಂಪ್ರೇಚರ್. ಲೈಟ್ಸ್ ನೋಡಿ ಡಾರ್ಲಿಂಗ್ಸ್, ಇಲ್ಲಿ ಕ್ರೇಜಿ ಲೈಟಿಂಗ್.
ತುಂಬಾ ಕಷ್ಟ ಇದೆ.
ಏನು ಜೀವನನ ಅಷ್ಟು ಕೆಲಸ ಇರುತ್ತೆ.
ಕಷ್ಟ ಕೊಡ್ತಾನಲ್ಲ ನನಗೆ.
ಮಿನಿಮಮ್ ಡಬಲ್ ಡಬಲ್ ಸ್ಕೂಪ್ ಲೇನಾ?
Minimum double scoop.
ठीक है, ಡಬಲ್ ಸ್ಕೂಪ್ ಸ್ಟ್ರಾಬೆರಿ और वो ಚಾಕ್ಲೇಟ್ ದೇನಾ?
Strawberry and chocolate. You want to play game?
Chocolate.
Okay.
Okay, catch it, sir, your ice cream. Oh. Ice cream. Oh. आपका नाम sir? Okay. Okay, catch. Oh, no, catch it. No problem, sir. Oh, don't.
यार bye.
Catch. Oh, okay, thank you.
ठीक है, thank you thank you thank you thank you.
Chocolate and strawberry.
ಅಮೃತ್ಸರ್ಗೆ ಬಂದು ಪಿಜ್ಜಾ ತಿಂತಾವ್ರೆ, ಗ್ರೇಟ್ ಲೇಡೀಸ್ ಆಫ್ ಇಂಡಿಯಾ.
ನೀನ್ ಐಸ್ ಕ್ರೀಮ್ ತಿನ್ನಲ್ಲ.
ನೀನೇನಕ್ಕೆ ಐಸ್ ಕ್ರೀಮ್ ತಿಂದೆ?
ಅದು ಸ್ಪೆಷಲ್ ಐಸ್.
ಇದು ಸ್ಪೆಷಲ್ ಪಿಜ್ಜಾ.
ಅದೇನು ಹಂಗೆ ಉದುರಿಸ್ತಾ ಇದೆಯಾ? ಓಲ್ಲಿ ಸುಮ್ಮನೆ.
ಹೊಟ್ಟೆ ಎಲ್ಲ ಬರ್ನಾವಡೋದು.
ಅದ್ರಲ್ಲಿ ಜಾಸ್ತಿ ಕಮ್ಮಿ ಬರುತ್ತೆ.
ಅದ್ಯಾವ್ದದು? ಫಾರ್ಮ್ ಹೌಸಾ?